ನಮಸ್ಕಾರ ಕನ್ನಡಿಗರೇ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ವಿನುತಾ ಎಚ್ಚರ್. ವೀಕ್ಷಕರೇ, ಬಿಸಿಲಿನ ತಾಪ ನಮ್ಮ ನೆತ್ತಿಯನ್ನ ಸುಡ್ತಾ ಇದ್ರೆ ಬೆಲೆ ಏರಿಕೆಯ ಬಿಸಿ ಸಾಮಾನ್ಯ ಜನತೆಯ ಜೀವನವನ್ನೇ ಸುಡ್ತಾ ಇದೆ. BMTC ಬಸ್ಸಿನ ದರ, KSRTC ಬಸ್ಸಿನ ದರ, ಮೆಟ್ರೋ ದರ, ಹಾಗೆ ಇದೀಗ ಆಟೋ ದರ ಕೂಡ ಹೆಚ್ಚಳವನ್ನ ಆಗಿರುವಂತನ್ನ ನಾವು ನೋಡ್ತಾ ಹೋಗ್ತೀವಿ. ಅದೇ ರೀತಿಯಲ್ಲಿ ಇವುಗಳ ಜೊತೆಗೆ ದಿನನಿತ್ಯದ ಬಳಕೆಯ ವಸ್ತುಗಳಾದ ಹಣ್ಣು, ತರಕಾರಿಗಳ ಬೆಲೆಯೂ ಕೂಡ ಏರಿಕೆಯಾಗಿರುವಂಥದ್ದು. ಇದರಿಂದಾಗಿ ಸಾಮಾನ್ಯ ಜನತೆ ಸಾಕಷ್ಟು ಸಂಕಷ್ಟಗಳನ್ನ ಎದುರಿಸುವಂತಹ ಪರಿಸ್ಥಿತಿ ಇದೀಗ ಎದುರಾಗಿದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಸಾಮಾನ್ಯ ಜನತೆ ಹೇಗೆಲ್ಲ ಬೆಲೆ ಏರಿಕೆಯ ಬಿಸಿಯಲ್ಲಿ ತತ್ತರಿಸ್ತಾ ಹೋಗ್ತಾ ಇದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ.
ಇವಾಗ ದುಡಿಯೋದು ನಾಲ್ಕು ಕಾಸು ಅಂದರೆ ಎಲ್ಲ ಇಲ್ಲೇ ಹೋದರೆ ಮತ್ತೆ ಬಾಡಿಗೆ ಕಟ್ಟೋರು ಅವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ.
ಯಾವ್ಯಾವ ವಸ್ತುಗಳ ಬೆಲೆ ಎಷ್ಟೆಷ್ಟಾಗಿದೆ ಮ್ಯಾಮ್?
ಎಲ್ಲ ಬೇಳೆನೂ 200 ರೂಪಾಯಿ ಆಗಿದೆ, ಎಣ್ಣೆ 150 ರೂಪಾಯಿ ಮಾಡಿದ್ದಾರೆ, ಆಮೇಲೆ ಹಾಲೂ ಜಾಸ್ತಿ ಮಾಡಿದ್ದಾರೆ.
ಇನ್ನ ಒಂದ್ ಕಡೆ ಗೃಹಲಕ್ಷ್ಮಿ, ಇದು ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಮತ್ತೆ ಇವೆಲ್ಲ
ಅಯ್ಯೋ, ಅದೆಲ್ಲ ಸುಳ್ಳು, ಬಂದೇ ಇಲ್ಲ ಯಾವುದು. ಒಂದು ತಿಂಗಳು 2 ತಿಂಗಳು ಕೊಟ್ಟರಷ್ಟೇ, ಇವಾಗ ಯಾವುದು ಬಂದಿಲ್ಲ,
ಯಾವ್ದು ಬಂದಿಲ್ಲ. ಗೃಹಲಕ್ಷ್ಮಿ ಹಣ ಬಂದಿಲ್ಲ.
ಯಾವುದು ಬಂದಿಲ್ಲ.
ಹೋಗಿ ಕೇಳಿದ್ದೀರಾ?
ಕೇಳಿದ್ದಾರೆ ನಮ್ಮ ಮನೇಲಿ, ನಮ್ಮದಿಲ್ಲ, ನಮ್ಮ ಅತ್ತೆಯವರೆಲ್ಲ ಕೇಳಿದ್ದಾರೆ, ಬಂದಿಲ್ಲ ಅವ್ರಿಗೆ.
ಬಂದಿಲ್ಲ. ಒಂದೆಡೆ ಮ್ಯಾಮ್, ಒಂದ್ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ತಂದ್ರು, ಬಟ್ ಅದರ ಜೊತೆ ಜೊತೆಯಲ್ಲಿ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಸಿಕ್ತು. ಆದ್ರೆ
ಇದು ಮಾಡೋ ಬದಲು ಇದನ್ನ ನಿಲ್ಸೋದೇ ಬೆಸ್ಟು.
ಏನಕ್ಕೆ ಅನ್ಸುತ್ತೆ ಹಾಗೆ
ಎಲ್ಲ ಈ ಥರ ಬೆಲೆ ಇದ್ರಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರಲ್ವ, ಅವ್ರು ಅಲ್ಲಿ ಫ್ರೀಯಾಗಿ ಕೊಟ್ಟಿದ್ದಾರೆ, ಇಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರೆ ಅಷ್ಟೇ.
ಜಾಸ್ತಿ ಮಾಡ್ತಾ ಇದ್ದಾರೆ?
ಅದು ಬೇಡವೇ ಬೇಡ, ಈ ಫ್ರೀಯಿಂದ ಏನು ಯೂಸ್ ಇಲ್ಲ.
ಒಟ್ಟು ಎಲ್ಲವನ್ನ ನಿಲ್ಲಿಸಿ ನಮ್ಗೆ ಮೊದಲು ಹೇಗಿತ್ತು ಅದೇ ಯಥಾಸ್ಥಿತಿ.
ಹೌದು, ಅದೇ ಥರ ಇದ್ದರೆ ಎಲ್ಲ ಸರೋಗುತ್ತೆ.
ಅದೇ ಜಾಸ್ತಿ ಆಗಿದೆ, ಕಂಟ್ರೋಲ್ ಆಗಬೇಕು, ಕಡಿಮೆ ಆಗಬೇಕು, ಜನರಿಗೆಲ್ಲ ಸೌಕರ್ಯ ಆಗಬೇಕು.
ಎಷ್ಟರ ಮಟ್ಟಿಗೆ ಸರಿ ಇದು ಏಕಾಏಕಿ ಬೆಲೆಗಳನ್ನ ಏರಿಕೆ ಮಾಡೋದು
ಇವಾಗ ಮೊಟ್ಟ ಮೊದಲು ಸೆಂಟ್ರಲ್ಲಿರೋರಿಗೆ ತುಂಬ ತೊಂದರೆಯಾಗಿದೆ, ಮಿಡಲ್ ಪೀಪಲ್ಗೆ.
ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ
ಸರ್ಕಾರ ಏನು ಇದು ನೋಡಬೇಕು, ಬಡವ್ರ ಬಗ್ಗೆ ಸ್ವಲ್ಪ ಗಮನ ತೋರಿಸ್ಬೇಕು. ಬಡವರಿಗೆ ಸ್ವಲ್ಪ ಏನಾದರೂ ಎಲ್ಲ ಕಡಿಮೆ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅನುಕೂಲ ಆಗತ್ತೆ?
ಸಾಮಾನ್ಯ ಜನ ಮಿಡ್ಲ್ ಕ್ಲಾಸವರು ಜೀವನ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಈಗ ಹಾಲಿನ ದರ ಇದೆಲ್ಲ ಅಂದರೆ ಫ್ರೀ ಕೊಟ್ಟು ಇಂದ ಮಾಡಲೇಬೇಕಾಗುತ್ತೆ ಸರ್ಕಾರದವರು. ಈಗ ಮೆಟ್ರೋ, ನಾವು ಮೆಟ್ರೋದಲ್ಲಿ ಬರ್ತಾಯಿದ್ದೋ, ಈಗ ಮೆಟ್ರೋ ಬಿಟ್ಬಿಟ್ಟು ಪಾಸ್ ತೊಗೊಂಡು 1200 ಬರ್ತಾಯಿದ್ದೋ. ನಾವು ಬಂದು ಟಿ ದಾಸರಳ್ಳಿಯಿಂದ ಬರ್ತಾಯಿದ್ದೋ. ನನಗೆ ಒಂದು ದಿನಕ್ಕೆ 160 ರುಪೀಸ್ ಬೇಕು. ಈಗ ನಾವು ಅದಕ್ಕೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಏನು ಕಮ್ಮಿ ಮಾಡ್ತಾರಂತ ಹೇಳ್ತಾ ಇದ್ದಾರೆ ಮೆಟ್ರೋದವರು. ದರ ಎಲ್ಲದರಲ್ಲೂ ಜಾಸ್ತಿ ಆಗಿದೆ. ನೋಡು, ಮುಂದಿನ ದಿನದಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಸರ್ಕಾರಕ್ಕೆ ಸ್ವಲ್ಪ ಮಿಡಲ್ ಕ್ಲಾಸ್ ಪೀಪಲ್ಗೆ ತೊಂದರೆ ಆಗ್ತಾಯಿದೆ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸ್ವಲ್ಪ ಕಮ್ಮಿ ಮಾಡೋದು ಈ ಫ್ರೀ ಎಲ್ಲ ನಿಲ್ಲಿಸ್ಬಿಟ್ಟು ಸ್ವಲ್ಪ ಒಳ್ಳೆಯದು ಮಾಡಿದರೆ ಆಗುತ್ತೆ. ಎಲ್ಲ ಏರಿಯಾಗಳಲ್ಲೂ ಯಾವುದೇನು ಇಂಪ್ರೂವ್ಮೆಂಟ್ ಇಲ್ಲ. ರೋಡಿಂದ ಹಿಡಿದು ಯಾವುದೂ ಆಗಲಿ ಯಾವುದೂ ಇಲ್ಲ. ಓಕೆ, ನೋಡುವ. ಇನ್ನು ಎಲ್ಲ ಸಾರ್ವಜನಿಕರು ಹೇಳಿದ್ದಾರೆ, ಇನ್ನು ಅದ್ರ ಮುಂದೆ ಅವ್ರದ್ದು ಗೌರ್ಮೆಂಟ್ ಇದು.
ಇನ್ನ ಸರ್, DK Shivakumar ಅವರು ಬ್ರಾಂಡ್ ಬೆಂಗಳೂರು ಮಾಡಬೇಕು ಅಂತ ಕನಸನ್ನ ಹೊತ್ಕೊಂಡು ಅಧಿಕಾರವನ್ನ ಏರಿದ್ರು. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯ ಬ್ರಾಂಡ್ ಬೆಂಗಳೂರು ಆಗಿಲ್ಲ. ಇನ್ನು ಹೋಗ್ತಾ ಹೋಗ್ತಾ ಬ್ಯಾಡ್ ಬೆಂಗಳೂರು ಆಗ್ತಾ ಇದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ದಾರೆ, ಅವರಿಗೆ ಈಗ ಸರಿಯಾಗಿ ಫಂಡ್ಗಳು ಸಿಗ್ತಾ ಇಲ್ಲ, ಮಾಡಬೇಕಂತ ಇಂಪ್ರೂವ್ಮೆಂಟು ಹೇಳಿದ್ದು ಮಾಡ್ಬೋದು ಮುಂದೆ.
ನಂಬಿಕೆ ಇದೆಯಾ ನಿಮ್ಗೆ ಬ್ರಾಂಡ್ ಬೆಂಗಳೂರು ಆಗುತ್ತಾ ನಮ್ಮ ಬೆಂಗಳೂರು?
ಇನ್ನು 3 ವರ್ಷ ಇದ್ದಾರೆ, ಅವ್ರೇನೋ ಮಾಡ್ಬೋದು. DK Shivakumar chief minister ಆಗ್ಬೋದೇನೋ ನೆಕ್ಸ್ಟು.
ನಂಬಿಕೆ ಇದೆ. ಓಕೆ
ಆದಮೇಲೆ ಅವ್ರ ಮೈಂಡ್ ಇರ್ಬೋದು, ನಾನು ಹಿಂಗೆ ಮಾಡಿದ್ದೆ ಅಂತೇಳಿ, ಅದು ಆ ಥರ ವೆಯ್ಟ್ ಮಾಡ್ಬೋದು ಅಲ್ವಾ?
ಓಕೆ ಓಕೆ. ಇನ್ನ ಶಿವಕುಮಾರ್ ಅವರು ಒಂದ್ ರೀತಿ ಹಠವಾದಿ, ನಾನು ಹಿಡಿದ ಕೆಲಸವನ್ನ ಸಾಧಿಸದೆ ಬಿಡೋದಿಲ್ಲ.
ಹಾಂ,
ಇದೀಗ ಕುರ್ಚಿ ಗದ್ದಲ ಕೂಡ ಶುರುವಾಗಿರುವಂತದ್ದು ಸಿಎಂ ಮತ್ತೆ ಸಿದ್ದರಾಮಯ್ಯ ಮತ್ತೆ DK Shivakumar ಅವರ ನಡುವೆ.
ಇಲ್ಲ ಅವರು ಇಲ್ಲ ಮೇಡಮ್, ಅವರು ತುಂಬ ಸೀನಿಯರು, ಇಷ್ಟು ವರ್ಷದಿಂದ ಅವ್ರಿಗೆ ಒಂದು ಚಾನ್ಸ್ ಕೊಡಬೇಕು, ನೋಡು ಏನು ಮಾಡಬೇಕು ಅಂತ ಗೊತ್ತಾಗಬೇಕಲ್ವ ಜನರಿಗೂ. ಇನ್ನು ಉಳಿದಿದ್ದ ದಿನಗಳೆಲ್ಲ ಅವರು ಒಳ್ಳೇದು ಮಾಡ್ಬೋದು. ಪಾಪ ಅವರು ಸರ್ಕಾರ ಗೌರ್ಮೆಂಟಿಗೆ ಎಷ್ಟು ದುಡ್ದಿದ್ದಾರೆ, ಫುಲ್ಲು ಮೆಜಾರಿಟಿಗೆ ಎಲ್ಲ ಬರೋಕ್ಕೆ ಅವರು ಇದು ಮಾಡೋದು ನೋಡೋ, ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕು, ಜನರಿಗೂ ಗೊತ್ತಾಗಬೇಕಲ್ಲ ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಆ ಥರ ಒಂದು ಚಾನ್ಸ್ ಕೊಟ್ಟರೆ ಒಳ್ಳೇದು ಅಲ್ವಾ? ಫೈಟ್ ಮಾಡಿ ಗಲಾಟೆ ಮಾಡೋಕ್ಕಿಂತ ಬಿಟ್ಕೊಡೋದು ಒಳ್ಳೇದು. ನಾನು ಅವ್ರ ಪರವಾಗಿ ಇವ್ರ ಪರವಾಗಿ ಮಾತಾಡ್ತಾ ಇಲ್ಲ, ಒಂದು ಚಾನ್ಸ್ ಕೊಡಬೇಕು, ನೋಡು ಅವ್ರು ಏನು ಮಾಡ್ತಾರೆ DK Shivakumar ಅಂತ.
ಅಲ್ಲ, ಹೌದು, ಖಂಡಿತ. ಓಕೆ, ಇನ್ನ ನಿಮ್ಗೆ ರಾಜಕೀಯ ವ್ಯವಸ್ಥೆ ಬಗ್ಗೆ ಗೊತ್ತೇ ಇರುವಂತದ್ದು, ಹೆಸರುಗಳನ್ನ ತಗೊಳ್ಳೋದು ಬೇಡ.
ಓಕೆ.
ಸಾಕಷ್ಟು ಜನ ರೌಡಿ ಶೀಟರ್ಗಳು ಅಧಿಕಾರದ ಗದ್ದುಗೆಯಲ್ಲಿ ಇರುವಂತದನ್ನ ನಾವು ನೋಡ್ತಾ ಹೋಗ್ತೀವಿ. ನಿಮ್ಗೆ ಆಲ್ರೆಡಿ ಕ್ಲೂ ಸಿಕ್ಕಿರುತ್ತೆ ಯಾರೆಲ್ಲ ಇದ್ದಾರೆ ಅನ್ನುವಂಥದ್ದು. ನಿಜಕ್ಕೂ ನಮ್ಮ ರಾಜಕೀಯ ವ್ಯವಸ್ಥೆ ಹೇಗಿದೆ? ರೌಡಿಗಳ ಹಟ್ಟಾಸದಲ್ಲಿ ಮುಳುಗೋಗಿದೆ ಅನ್ಸುತ್ತಾ? ಏನಿದು, ಎಲ್ಲಿಗೆ ಬಂದಿದೆ?
ಇವಾಗ ಸ್ವಲ್ಪ ರೌಡಿಸಮ್ ಇದರಲ್ಲಿ ಅದೇ ಮರ್ಡ್ರು ಅದು ಇದು ಆಗ್ತಾಯಿದೆ, ಆಡಾಗಲೇ ಕಳ್ಳತನ ಅದೆಲ್ಲ ಸ್ವಲ್ಪ ಕ್ರೈಮ್ ಇದಾಗಲಿ. ಈಗ ತುಂಬ ಚೀಟಿಂಗ್ ಕೇಸ್ ಅಂದರೆ ಈ ಆನ್ಲೈನ್ದು ಜಾಸ್ತಿ ನಡೀತಾ ಇದೆ.
ಹೌದು, ಸೈಬರ್ ಕ್ರೈಮ್ಗಳ ಸಂಖ್ಯೆ ಹೆಚ್ಚಾಗಿದೆ.
ಹಾಂ ಹೌದು, ಸೈಬರ್ದು. ಅದರಲ್ಲಿ ಈ ಮುದ್ರನ ಯಾವುದೋ ಒಂದು ಮೋದಿ ಸ್ಕೀಮ್ ಬಿಟ್ಟಿದ್ದಾರೆ, ಅದರಲ್ಲೂ ತುಂಬ ಇದು ಮಾಡ್ತಾ ಇದ್ದಾರೆ ಜನರನ್ನಂತೂ.
ಹಾ ಹಾ,
ನಿಮ್ಗೆ 2 ಲಕ್ಷ ಇದು ಮಾಡ್ಕೊಂಡು ಸ್ಟ್ಯಾಂಪ್ ಪೇಪರ್ ಅಂತ ಅದು ಅಂತ ಅದನ್ನು ಸ್ವಲ್ಪ ನಾವು 1903ಗೆಲ್ಲ ಕಾಲ್ ಮಾಡಿ ಇದು ಮಾಡಿದ್ವಿ.
ಸ್ಕ್ಯಾಮ್ಗಳು.
ಸ್ವಲ್ಪ ಆ್ಯಕ್ಷನ್ ತೊಗೊಳ್ಬೇಕು ಅದ್ರ ಬಗ್ಗೆ. ನಾವು ಒಂದು 2-3 ಜನ ಹತ್ರ ಕೇಳ್ಕೊಂಡಿದ್ದೀನಿ, ಅದು ಈ ಥರ ಆಗಿದೆ ನಮಗೆ ಅಂತ. ಪಾಪ ಬಡವ್ರದ್ದೆಲ್ಲ ದುಡ್ಡು ಕಳ್ಕೊಂಡಿದ್ದಾರೆ. ಅದೊಂದು ಆನ್ಲೈನ್ದು ಸ್ವಲ್ಪ ಚೀಟಿಂಗ್ ಕೇಸನ್ನ ನಮ್ಮ ಗೌರ್ಮೆಂಟವರು ಇದು ಮಾಡಬೇಕು ಆದಷ್ಟು ಬೇಗ.
ನಾನಂತೂ ಬಸ್ ಪಾಸ್ ಮಾಡಿಸ್ಕೊಂಡಿದ್ದೀನಿ. ಬೇರೆಯವ್ರಿಗೆ ಕಷ್ಟ ಆಗೇ ಆಗುತ್ತೆ, ಯಾಕಂದರೆ ಜಾಸ್ತಿ ರೇಟ್ ಮಾಡಿಬಿಟ್ಟಿದ್ದಾರೆ ಎಲ್ಲದರಲ್ಲೂ. ಲೇಡೀಸ್ಗೆ ಫ್ರೀ ಕೊಟ್ಟು ಮತ್ತು ಇದು ಯಾಕೆ ರೇಟ್ ಮಾಡಿದಾರೋ ಗೊತ್ತಾಗ್ತಾಯಿಲ್ಲ ನನಗೆ.
ಬಸ್ ಪಾಸ್ ಫಸ್ಟ್ ಎಷ್ಟಿತ್ತು, ಈಗ ಎಷ್ಟಿದೆ?
ಫಸ್ಟು 1050 ರುಪೀಸ್ ಇತ್ತು, ಇವಾಗ 1200 ಮಾಡಿದ್ದಾರೆ, 150 ಎಕ್ಸ್ಟ್ರಾ ಮಾಡಿಬಿಟ್ಟಿದ್ದಾರೆ.
ಅಂದ್ರೆ ಎಲ್ಲಿಗೂ ನಿಮ್ಗೂ ಕೂಡ ಬೆಲೆ ಏರಿಕೆ ಬಂತಲ್ಲ.
ಹೌದು, ನಮಗೂ ಬಂತು, ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ, ಅದಕ್ಕೋಸ್ಕರ ಬಸ್ ಪಾಸ್ ಮಾಡ್ಕೊಬೇಕು. ಯಾಕಂದರೆ ಡ್ಯೂಟಿಗೆ ಹೋಗೇಬೇಕು ಟೈಮ್ ಟೈಮ್ಗೆ, ಇಲ್ಲಾಂದರೆ ಅವರು ಬೈತಾರೆ. ಲೋನ್ಸ್ ಇದೆ, ರೂಮ್ ರೆಂಟ್ ಕಟ್ಟಬೇಕು, ಎಲ್ಲ ಕಟ್ಟಬೇಕಲ್ವ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾಯಿತು. ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಒಬ್ಬೊಬ್ಬರಿಗೆ ಓಕೆ, ಒಬ್ಬೊಬ್ರಿಗೆ ಪ್ರಾಬ್ಲಮ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ? ನಾವಂತೂ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ, ಬೇರೆಯವ್ರು ಆದರೆ ಸ್ಟ್ರೈಕ್ ಮಾಡೇ ಮಾಡ್ತಾರಲ್ವಾ?
ಇದೆಪ್ಪ. ಆದರೆ ಏನಂದರೆ ಈ ಬರೋ ದುಡಿಮೆ ಕಡಿಮೆನೇ, ಬೆಳೆಗಳೆಲ್ಲ ಏರಿಸ್ಕೊಂಡೇ ಹೋಗ್ತಾ ಇದೆ. ಏನು ಎಲೆಕ್ಷನ್ ಹಾಕಿ ಏನು ವೋಟ್ ಮಾಡಿ ಏನು ಪ್ರಯೋಜನ ಅಂತ ಗೊತ್ತಿಲ್ಲ. ಇನ್ನು ಇದೆಲ್ಲ ಯಾವ ಕಾಲದವರೆಗೂ ಹಿಂಗೆ ಹೋಗತ್ತೆ ಅಂತ ಗೊತ್ತಿಲ್ಲಪ್ಪ. ನೋಡುವ, ಬರ್ತಾ ಇನ್ನೇನಾದ್ರು ಕಡಿಮೆ ಆಗತ್ತೆ, ಇದು ಮಾಡ್ತೀರೇನೋ. ಬಜೆಟ್ ಮೀಟಿಂಗಲ್ಲಿ ಏನಾದ್ರು ಕಡಿಮೆ ಆದರೆ ಚೆನ್ನಾಗಿರೋದು.
ನಿಮ್ಮ ನಿರೀಕ್ಷೆ ಏನಿದೆ ಬಜೆಟ್ ನಿಂದ?
ಕಡಿಮೆ ಆದರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಮೇಯ್ನ್ ಬೆಳೆಗಳ್ದೆಲ್ಲ ಕೂಡ ಸ್ವಲ್ಪ ಕಡಿಮೆ ಆಯಿತು ಅಂದರೆ ಮನೆ ನಡ್ಸೋದಕ್ಕೆ ಸ್ವಲ್ಪ ಈಸಿ ಇರತ್ತೆ.
ಈಸಿ ಆಗುತ್ತೆ, ಹೌದು.
ಯಾಕಂದರೆ ಸಂಬಳಗಳು ಯಾವುದೂ ಜಾಸ್ತಿ ಮಾಡಿಲ್ಲ. ನಮ್ಗಳೆಲ್ಲ ಒಂಥರ ಕೂಲಿ ಕೆಲಸಗಳು, ಕೂಲಿ ಕೆಲಸಗಳಲ್ಲಿ ಏನು ಜಾಸ್ತಿ ದುಡಿಮೆಗಳು ಬರಲ್ಲ. ಅದು ದುಡಿಮೆ ಇಟ್ಕೊಂಡು ನಾವು ಮನೆ ಓಡಿಸ್ಬೇಕು, ಮನೆ ಸೇವಿಂಗ್ಸ್ ನೋಡಬೇಕು ಅಂತ ಹೇಳಿದ್ರೆ ನೋಡೋಕ್ಕಾಗಲ್ಲ. ಇನ್ನು ಇಂಥ ಇದರಲ್ಲಿ ಇನ್ನೇನು ಮಾಡಬೇಕೋ ಗೊತ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಪಬ್ಲಿಕ್ ಟಾಕ್ಸ್. ಇಂತಹ ಮತ್ತೊಂದಷ್ಟು ವಿಶೇಷ ಟಾಪಿಕ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ SAMRAT TV. Cameraman Nishant ಜೊತೆ ವಿನುತಾ HL, Samrat TV, Bengaluru.